ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನಿವತ್ತು ಈ ವಿಡಿಯೋದಲ್ಲಿ ಯಾರಿಗೆಲ್ಲ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ, ಕೂದಲು ಉದುರುತ್ತಾ ಇದೆ, ದಪ್ಪ ಆಗ್ತಿಲ್ಲ ಮತ್ತು ಉದ್ದ ಆಗ್ತಿಲ್ಲ ಅನ್ನೋರಿಗೆ ಒಂದೊಳ್ಳೆ ಸೊಲ್ಯೂಷನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇರುತ್ತೆ. ಯಾವುದಾದ್ರೂ ಒಂದು ರೀಸನ್ಗೆ ಡ್ಯಾಂಡ್ರಫ್ ಆಗೇ ಆಗಿರುತ್ತೆ. ಸೊ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಡ್ಯಾಂಡ್ರಫ್ ಆಗಿಲ್ಲ, ಬರೀ ಕೂದಲು ಉದುರುತ್ತಾ ಇದೆ, ದಪ್ಪ ಆಗ್ತಿಲ್ಲ ಅನ್ನೋರ್ಗೂ ಕೂಡ ಈ ಎಣ್ಣೆನ ಯೂಸ್ ಮಾಡ್ಬೋದು. ತುಂಬ ಸಿಂಪಲ್ಲಾಗಿ ನಾವೇ ಮನೇಲಿ ಮಾಡ್ಕೊಳ್ಬೋದಾದಂಥ, ಮನೇಲಿ ಸಿಗೋ ಇಂಗ್ರೀಡಿಯೆಂಟ್ಸಿಂದನೇ ನಾವು ಈ ಎಣ್ಣೆನ ಮಾಡ್ಕೊಳ್ಬೋದು. ಈ ಎಣ್ಣೆನ ಯೂಸ್ ಮಾಡೋದ್ರಿಂದ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ, ಕಪ್ಪು ಕೂಡ ಆಗುತ್ತೆ. ಸೊ ಎಲ್ರಿಗೂ ಕೂದಲು ಚೆನ್ನಾಗಿರೋದು ಇಷ್ಟ ಅಲ್ವಾ? ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಾನು ಕೂಡ ಇದೇ ಆಯಿಲ್ನ ಯೂಸ್ ಮಾಡೋದು. ನಾನು ಯೂಸ್ ಮಾಡಿದ ಮೇಲೇ ಈ ವಿಡಿಯೋನ ಮಾಡ್ತಾ ಇರೋದು. ಕೂದಲು ಕೂಡ ಶೈನಿಂಗ್ ಆಗುತ್ತೆ ಈ ಎಣ್ಣೆನ ಯೂಸ್ ಮಾಡ್ತಾ ಮಾಡ್ತಾ. ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ, ಮತ್ತು ಕೂದಲು ಕೂಡ ಕಪ್ಪಗಾಗುತ್ತೆ, ತುಂಬ ಶೈನಿಂಗ್ ಬರುತ್ತೆ ಈ ಎಣ್ಣೆನ ಯೂಸ್ ಮಾಡೋದ್ರಿಂದ. ಸೊ ಫ್ರೆಂಡ್ಸ್, ಈ ಎಣ್ಣೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಎಣ್ಣೆನ ಮಾಡೋದಕ್ಕೆ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು 1 ಕಪ್ಪು ತೊಗೊಂಡಿದ್ದೀನಿ. ಎಷ್ಟು ಫ್ರೆಶ್ ಆಗಿರುತ್ತೆ ಅಷ್ಟು ಒಳ್ಳೆಯದು. ಒಣಗಿರೋದೆಲ್ಲ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಮತ್ತು 4 ಚಮಚ ಮೆಂತ್ಯ ಕಾಳನ್ನು ತಗೊಂಡಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ಕೂದಲು ಕಪ್ಪಗಾಗುತ್ತೆ ಮತ್ತು ತಂಪಾಗಿರುತ್ತೆ. ಸೊ ತುಂಬ ಒಳ್ಳೆಯದು ಕೂದಲಿಗೆ, ಹಾಗಾಗಿ ಮೆಂತ್ಯನ ತಗೊಂಡಿದ್ದೀನಿ. ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೀನಿ ಮತ್ತು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ನಾನಿಲ್ಲಿ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನ ತಗೊಂಡಿರೋದು. ನೀವು ಯಾವ ಕೊಬ್ಬರಿ ಎಣ್ಣೆನ ಬಳಸ್ತೀರಾ ನೀವು ಅದನ್ನೇ ತಗೊಳ್ಬೋದು. ಪ್ಯೂರ್ ಕೊಬ್ಬರಿ ಎಣ್ಣೆ ಇದ್ದರೆ ಇನ್ನೂ ತುಂಬ ಒಳ್ಳೆಯದು. ಈಗ ಮೆಂತ್ಯವನ್ನು ಹುರ್ಕೊಳ್ಬೇಕು, ಏಕೆಂದರೆ ಪೌಡ್ರು ಮಾಡೋದಕ್ಕೆ ಅದು ಸಣ್ಣಗಾಗೋದಿಲ್ಲ. ಸ್ವಲ್ಪ ವಾಮ್ ಮಾಡಿಕೊಂಡ್ರೆ ಬೇಗ ಪೌಡ್ರ್ ಆಗುತ್ತೆ, ಇಲ್ಲಾಂದರೆ ತರಿ ತರಿ ಥರ ಇರುತ್ತೆ. ಸೊ ಸ್ವಲ್ಪ ಸ್ಮೆಲ್ ಬರೋವರೆಗೆ ಹುರ್ಕೊಂಡ್ರೆ ಸಾಕು, ತುಂಬ ಹುರ್ಕೊಳ್ಳೋದೇನು ಬೇಡ. ಸೊ ಈಗ ಇದು ಆಗಿದೆ. ಇದನ್ನು ಒಂದು ಜಾರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಕರ್ಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ಹುರ್ಕೊಳ್ಬೇಕು, ಏಕೆಂದರೆ ಕರ್ಬೇವಿನ ಸೊಪ್ಪು ಹಸಿ ಇರೋದ್ರಿಂದ ಅದು ಕೂಡ ಬೇಗ ಪೌಡ್ರ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಹುರ್ಕೊಳ್ಬೇಕು.
ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ನೀವು ಫ್ರೆಶ್ ಆಗಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ಅದರಲ್ಲಿನ ಸಾರ ತುಂಬ ಚೆನ್ನಾಗಿರುತ್ತೆ, ಅದು ಬೇಗ ಎಣ್ಣೆಗೆ ಹೀರ್ಕೊಳ್ಳುತ್ತೆ. ಹಾಗಾಗಿ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನು ತಗೊಳ್ಬೇಕು. ಸೊ ಈಗ ಇದು ಆಗಿದೆ. ಇದನ್ನು ಅದೇ ಸೇಮ್ ಜಾರ್ಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಣ್ಣದಾಗಿ ಪೌಡ್ರ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನಿಲ್ಲಿ ಪೌಡ್ರ್ ಮಾಡ್ಕೊಂಡು ಇಷ್ಟು ದಪ್ಪವಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಸಾಧ್ಯ ಆದರೆ ನೀವು ಇನ್ನೂ ಸಣ್ಣದಾಗಿ ಕೂಡ ಮಾಡ್ಕೊಳ್ಬೋದು. ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಬೇಗ ಎಣ್ಣೆಗೆ ಮಿಕ್ಸ್ ಆಗುತ್ತೆ. ಹಂಗಾಗಿ ಸಣ್ಣ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈಗ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ಅದಕ್ಕೆ 2 ಟೀ ಸ್ಪೂನಷ್ಟು ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಸೊ ಮಿಕ್ಕಿರೋ ಪೌಡ್ರನ್ನ ನಾನು ಈ ಥರ ಒಂದು ಬಾಕ್ಸಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನನಗೆ ಯಾವಾಗ ಎಣ್ಣೆ ಹಚ್ಕೋಬೇಕು ಆವಾಗೆಲ್ಲ ನಾನು ಈ ಥರ ಬಿಸಿ ಮಾಡಿಕೊಂಡು 2 ಇಲ್ಲಾಂದರೆ 1 ಸ್ಪೂನ್ ಹಾಕ್ಕೊಂಡು ಈ ಥರ ಕುದಿಸ್ಕೊಂಡು ತಲೆಗೆ ಹಚ್ಕೋತೀನಿ. ಎಣ್ಣೆ ಕಾಯೋದಕ್ಕೂ ಮುಂಚೆನೇ ಪೌಡ್ರನ್ನ ಎಣ್ಣೆಗೆ ಮಿಕ್ಸ್ ಮಾಡ್ಕೋತಾ ಬರಬೇಕು.
ಈ ರೀತಿ
ಎಣ್ಣೆ ಚೆನ್ನಾಗಿ ಕುದಿಬೇಕು. ನೋಡಿ, ನೊರೆ ನೊರೆ ಥರ ಬರ್ತಾಯಿದೆ. ಚೆನ್ನಾಗಿ ಕುದ್ರೇ ಸೊಪ್ಪಲ್ಲಿ ಮತ್ತು ಮೆಂತ್ಯದಲ್ಲಿರೋ ಸಾರ ಎಲ್ಲ ಎಣ್ಣೆಗೆ ಇಟ್ಕೊಳ್ಳೋದು. ಹಾಗಾಗಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಸೊ ಫ್ರೆಂಡ್ಸ್, ಈ ಎಣ್ಣೆನ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಸ್ಕ್ಯಾಲ್ಪ್ ಕೂಡ ಕ್ಲೀನ್ ಆಗುತ್ತೆ ಮತ್ತು ಕೂದಲು ಕೂಡ ತಿಕ್ಕಾಗಿ ಸಾಫ್ಟಾಗಿ ಇರುತ್ತೆ, ಉದ್ದ ಕೂಡ ಆಗುತ್ತೆ. ಈ ರೀತಿ ಎಣ್ಣೆನ ಮಾಡಿಕೊಂಡು ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಎಷ್ಟು ಫ್ರೆಶ್ ಅನಿಸುತ್ತೆ ಅಂದರೆ ತುಂಬ ಫ್ರೆಶ್ ಆಗಿರುತ್ತೆ. ನಾನು ಹಚ್ಕೊಂಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೋಡಿ, ಆಲ್ಮೋಸ್ಟ್ ಕುದಿಯೋದು ಸ್ವಲ್ಪ ಕಡಿಮೆ ಆಯಿತು. ಅಂದರೆ ನೊರೆ ನೊರೆ ಕಡಿಮೆ ಆದಾಗ ಮಾತ್ರ ಅದು ಎಣ್ಣೆ ಚೆನ್ನಾಗಿ ಇಟ್ಕೊಂಡಿದೆ ಅಂತ ಅರ್ಥ. ನೊರೆ ಕಡಿಮೆ ಆದಾಗ ನೀವು ಸ್ಟವ್ ಆಫ್ ಮಾಡಿ ಎಣ್ಣೆನ ತಣ್ಣಗಾಗೋದಕ್ಕೆ ಬಿಡಬೇಕು. ಈ ರೀತಿ ಎಣ್ಣೆನ ಮಾಡ್ಕೊಳ್ಳುವಾಗ ಒಂದು ಹಳೆ ಪಾತ್ರೆನ ತಗೊಂಡ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಹಳೆ ಪಾತ್ರೆಯಲ್ಲೇ ಮಾಡ್ಕೊತಾ. ಈಗ ಎಣ್ಣೆ ರೆಡಿಯಾಗಿದೆ. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಸ್ಟವ್ ಆಫ್ ಮಾಡಿ ಎಣ್ಣೆನ ತಣ್ಣಗಾಗೋದಕ್ಕೆ ಬಿಡಬೇಕು. ಫ್ರೆಂಡ್ಸ್, ಎಣ್ಣೆ ತಣ್ಣಗಾಗಿದೆ. ನಾನು ಒಂದು ಜರಡಿಯಿಂದ ಎಣ್ಣೆನ ಶೋಧಿಸ್ಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಾಣಿಸ್ತಿದೆ. ನಾನಿಲ್ಲಿ ಯಾವುದೇ ಕಲರನ್ನು ಯೂಸ್ ಮಾಡಿಲ್ಲ, ಜಸ್ಟ್ ಪೌಡ್ರನ್ನ ಹಾಕಿರೋದು. ನೋಡಿ, ಈ ಥರ ಯೆಲ್ಲೋ ಕಲರಲ್ಲಿ ಕಾಣಿಸ್ತಾ ಇದೆ ಎಣ್ಣೆ. ಅಂದರೆ ಕರ್ಬೇವಿನ ಸೊಪ್ಪಲ್ಲಿರೋ ಸಾರ ಮತ್ತು ಮೆಂತ್ಯದಲ್ಲಿರೋ ಸಾರ ಎಲ್ಲ ಎಣ್ಣೆ ಹೀರ್ಕೊಂಡಿದೆ. ಸೊ ಫ್ರೆಂಡ್ಸ್, ಎಣ್ಣೆ ತಣ್ಣಗಾಗಿದೆ. ನಾನೀಗ ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸನ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸೊ ನಾನು ಸ್ವಲ್ಪ ಎಣ್ಣೆನ ಜಾಸ್ತಿ ತಗೊಂಡಿರೋದ್ರಿಂದ ಅರ್ಧ ನಿಂಬೆ ಹಣ್ಣಿನ ರಸನ ಹಾಕ್ಕೋತಾ ಇದ್ದೀನಿ. ನೀವು ಕಡಿಮೆ ತಗೊಂಡಿದ್ರೆ, ಅಂದರೆ ಒನ್ ಟೈಮ್ ಎಣ್ಣೆನ ಹಚ್ಕೊಳ್ಳೋದಾದರೆ 5ರಿಂದ 6 ಡ್ರಾಪ್ಸ್ ನಿಂಬೆ ರಸನ ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಬಟ್ಲಷ್ಟು ಎಣ್ಣೆನ ತಗೊಂಡಿದ್ದೀನಿ. ಹಾಗಾಗಿ ನಾನು ಅರ್ಧ ಹೋಳಷ್ಟು ನಿಂಬೆ ರಸನ ಸೇರಿಸ್ತಾ ಇದ್ದೀನಿ.
ಎಣ್ಣೆ ಬಿಸಿ ಇದ್ದಾಗ ನಿಂಬೆ ರಸನ ಹಾಕ್ಕೊಳ್ಬಾರ್ದು, ಏಕೆಂದರೆ ಎಣ್ಣೆ ಬಿಸಿ ಇರುತ್ತೆ, ಮೇಲೆಲ್ಲ ಚಟಪಟ ಅಂತ ಸಿಡಿದ್ಬಿಡುತ್ತೆ. ಹಂಗಾಗಿ ಎಣ್ಣೆ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕು, ಆಮೇಲೆ ನಿಂಬೆ ರಸನ ಹಾಕ್ಕೋಬೇಕು. ಫ್ರೆಂಡ್ಸ್, ಈ ಎಣ್ಣೆನ ತಲೆಗೆ ಹಚ್ಕೊಂಡು 1 ಅವರ್ ಇಲ್ಲ ಅಂದರೆ 2 ಅವರ್ ಆದರೂ ಬಿಡಲೇಬೇಕು. ಸೊ ಈ ರೀತಿ ಎಣ್ಣೆನ ಹಚ್ಕೊಳ್ಳೋದ್ರಿಂದ ನಿಮ್ಮ ಸ್ಕ್ಯಾಲ್ಫ್ ತುಂಬಾ ಕ್ಲೀನ್ ಆಗುತ್ತೆ, ಕೂದಲು ಕೂಡ ಫ್ರೆಶ್ ಆಗಿ ತಿಕ್ಕಾಗಿ ಉದ್ದವಾಗಿ ಬೆಳೆಯುತ್ತೆ. ಡ್ಯಾಂಡ್ರಫ್ ಎಲ್ಲ ತುಂಬಾ ಕಡಿಮೆ ಆಗುತ್ತೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದರೆ. ನೀವು ಈ ರೀತಿ ಪೌಡ್ರನ್ನ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ತಲೆಗೆ ಹಚ್ಕೋತೀರಾ ಆವಾಗ ಎಣ್ಣೆನ ಬಿಸಿ ಮಾಡಿಕೊಂಡು ತಣ್ಣಗಾದ್ಮೇಲೆ ನಿಂಬೆ ರಸನ ಸೇರಿಸ್ಕೊಂಡು ಹಚ್ಕೊಳ್ಬೋದು. ಇಲ್ಲಾಂದರೆ ಪೂರ್ತಿ ಪೌಡ್ರನ್ನ ಕೂಡ ಎಣ್ಣೆಗೆ ಹಾಕಿ ಚೆನ್ನಾಗಿ ಕುದಿಸಿ ಕೂಡ ಸ್ಟೋರ್ ಮಾಡಿ ಎಣ್ಣೆನ ಇಟ್ಕೊಳ್ಬೋದು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.